ಬಸವರಾಜ್ ಮೇತ್ರಿ ಅಂತೇಳಿ ನಾವು ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು, ಮಾಪಣ್ಣ ಹದಿನೂರು ಬಾಣ, ಬೆಂಗಳೂರು. ಇವತ್ತು ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಇವತ್ತು ನಮ್ಮ ದಲಿತ ಜನಾಂಗದವರಿಗೆ ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಏಳರಿಂದ ಇಲ್ಲಿವರೆಗೆ ಸುಮಾರು ಮಾದಿಗರು ಅಂತಕ್ಕಂತಕ್ಕಂಥ ಒಂದು ಸಂಕೋಚವನ್ನು ಇರುವಂಥ ಸಮಯದಲ್ಲಿ ಇವತ್ತು ಘಂಟಘೋಷವಾಗಿ ನಾವು ಮಾದಿಗರು ಅಂತ ಹೇಳ್ತಕ್ಕಂಥ ಒಂದು ಧೈರ್ಯ ತುಂಬಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಮಾಪಣ್ಣ ಹದಿನೂರು ಸಾಹೇಬ್ರವರು ಹುಟ್ಟು ಹೋರಾಟಗಾರರು. ಇವತ್ತು ಅವರ ಮುಖಾಂತರ ಇವತ್ತು ಯಾದಗಿರಿ ಮತ್ತು ಗುಲ್ಬರ್ಗ ಎರಡು ಜಿಲ್ಲೆಯನ್ನು ಸೇರಿಕೊಂಡು ಎಷ್ಟು ಇವತ್ತು ಬಾಬು ಜಗಜೀವನರಾಮ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕಂತ ಒಂದು ನಿರ್ಧಾರ ಮಾಡಿರ್ತೇವೆ. ಅದಕ್ಕೂ ಎಲ್ಲ ಇಲ್ಲ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಅವರು, ವೈದ್ಯಕೀಯ ಸಚಿವರು ಶರಣಪ್ರಕಾಶ್ ಪಾಟೀಲ್ ಅವರು, ಮತ್ತು ಇಲ್ಲಿರ್ತಕ್ಕಂಥ ಬಿ ಜಿ ಪಾಟೀಲ್ ಅವರು, ಎಲ್ಲ ರಾಜಕೀಯ ಮುಖಂಡರು ಮತ್ತು ನಮ್ಮ ಸಮಾಜದ ಬೆಂಗಳೂರಿನಿಂದಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಬರ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಒಂದು ಮಾನ್ಯರ ಒಂದು ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ದಲಿತ ಸಮಾಜ ಇಂಥ ಹಿತಚಿಂತಕರು, ಬುದ್ಧಿಜೀವಿಗಳಲ್ಲಿ ನಾವೊಂದು ಈ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುತ್ತೇವೆ.
ಸರ್, ಏನೇನು ಕಾರ್ಯಕ್ರಮ ಮಾಡಲಾಗ್ತದೆ ಜಯಂತಿನಲ್ಲಿ ಸರ್ ಅವತ್ತಿನ ದಿನ?
ಜಯಂತಿಯಲ್ಲಿ ಬೃಹತ್ ಮೆರವಣಿಗೆ ಮಾಡ್ತೀವಿ. ಬೃಹತ್ ಮೆರವಣಿಗೆ ಮಾಡೋ ಮುಖಾಂತರ ಇವತ್ತು ಡೊಳ್ಳು ಬಾಜಿ ಭಜಂತ್ರದಿಂದ ಕಳಸ ಕುಂಭ ಮೇಳದಿಂದ ಇವತ್ತು ಮೆರವಣಿಗೆ ಮುಖಾಂತರ ಸ್ಟೇಜಿಗೆ ಬಂದ್ಗೇಸಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನಾ ಮುಖಾಂತರ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ಬಾಬು ಜಗಜೀವನರಾಮ್ ಮತ್ತು ಡಾಕ್ಟರ್ ಬಿ ಆರ್ ಅವರ ಚಿಂತನೆಗಳನ್ನು ಹೇಳಲು ವೇದಿಕೆಯನ್ನು ಸಜ್ಜು ಮಾಡ್ತಾ ಇದ್ದೀವಿ.
ಸರ್, ಯಾರ್ಯಾರು ಉಪನ್ಯಾಸಕರು ಹೊಂಟಾರೆ ಸರ್ ಅವತ್ತಿನ ದಿನ? ಅವ್ರಿಗೆ ಬಿಟ್ಟು, ರಾಜಕೀಯ ವ್ಯಕ್ತಿಗಳಿಗೆ ಬಿಟ್ಟು ಬೇರೆ ಯಾರಾದ್ರೂ ನಿಮ್ಮ ಸಮಾಜ ಚಿಂತಕರು ಅವ್ರದ್ದು
ಸಮಾಜದ ನಮ್ಮ ಬೆಂಗಳೂರಿಂದ ನಮ್ಮ ಸಮಾಜದ ನಾಯಕರು ಬರ್ತಾ ಇದ್ದಾರೆ, ಮತ್ತು ನಮ್ಮ ರಾಯಚೂರಿಂದ ಬರ್ತಾರ. ಸುತ್ತ ಒಂದು ಎಂಟು ಹತ್ತು ಜಿಲ್ಲೆಗಳಿಂದ ನಮ್ಮ ಮಾದಿಗ ದಂಡೋರ ಜಿಲ್ಲಾ ಪದಾಧಿಕಾರಿಗಳು ಬರ್ತಾರೆ ಮತ್ತು ಲೋಕಲ್ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಬಾಂಧವರು ಆಗಮಿಸಿ ಒಂದು ಹೆಚ್ಚಿನ ರೀತಿಯಿಂದ ಮಾಡಿ ಯಶಸ್ವಿ.
ಎಷ್ಟು ಜನ ಸೇರ್ಬೋದು ಸರ್ ಅವತ್ತಿನ ದಿನ?
ಒಂದ್ ಎರಡ್ ಮೂರ್ ಸಾವಿರ ಜನ ಸರ್.
ಒಂದು ಮೂರು ಸಾವಿರ ಜನ, ಎರಡರಿಂದ ಮೂರು ಸಾವಿರ ಜನ ಸೇರುವ ಒಂದು ಸಂಭವ ಇದೆ.
ಒಂದು ಮುಖ್ಯ ರಸ್ತೆ ಬ್ಲಾಕ್ ಮಾಡಿ ಮಾಡ್ತಾ ಇದ್ವಿ ಕಾರ್ಯಕ್ರಮ.
ಹಾಂ, ಹ್ಞೂ.
ನಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಮೇತ್ರಿ ಅಂತೇಳಿ, ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು.
ನಾನು ಪ್ರಭಾಕರ್ ಹದನೂರ್, ರಾಜ್ಯ ಕಾರ್ಯಾಧ್ಯಕ್ಷ, ಮಾದಿಗ ದಂಡೋರ ಕರ್ನಾಟಕ ರಾಜ್ಯ. ಮೇ ಎರಡನೇ ತಾರೀಕು ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಗುಲ್ಬರ್ಗ ನಗರದ ಎಸ್ ಟಿ ಬಿ ಟಿ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಸಾಯಂಕಾಲ ಐದು ಗಂಟೆಗೆ ಏನು ಮುಖ್ಯ ರಸ್ತೆನ ಬ್ಲಾಕ್ ಮಾಡೋದ್ರ ಮೂಲಕ, ರಸ್ತೆನ ಬಂದ್ ಮಾಡೋದ್ರ ಮೂಲಕ ಒಂದು ಸಾವಿರಾರು ಜನ ಆ, ಕುಲಬಾಂಧವರು, ಸಾಮಾಜಿಕ ನ್ಯಾಯದ ಪ್ರತಿಪಾದಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ಕೋರ್ತೀವಿ.